Audio Jungle.
ಮುಂದೆ ನಿಲ್ಸು ನೋಡೋಣ.
ಸರ್, ಸರ್.
ಮುಂದೆ.
ನೀವು ಸರ್.
ನೀವು ನೀವು ಬನ್ನಿ ಸರ್.
ಇಲ್ಲೇ ಬನ್ನಿ ಸರ್ ಸ್ವಲ್ಪ. ಒಂದು ಬಾಯ್ ಮಾಡೋದು.
ಮಾಡ್ತಾರೆ, ಮಾಡ್ತಾರೆ ಈಗ. ಯಾರ?
ಅಂಕಲ್.
ಮುಂದಿನ ಭಾಗ ದಿವ್ಯ ದರ್ಶನ ಸೆಂಟ್ರಲ್ ಸಿಲ್ಕ್ ಬೋರ್ಡ್ನಿಂದ ಸ್ವಾಮಿ
ತಗೊಳ್ಳಿ, ನೀವೊಂದು ತಗೊಳ್ಳಿ ಸುರೇಶ್.
41 ರೂಪಾಯಿ ಕೊಟ್ಟಿದ್ದವರು 3 ವರ್ಷದ ಮುಂಚೆ. ನಾವು ಅವರಿಗೆ ಕೇಳಿಕೊಂಡಾಗ 41ಕ್ಕೆ ಕೊಡ್ತೀವಿ ಅಂತ ಒಪ್ಕೊಂಡ್ರು ಟಾಟಾದವರು. ಅದರಿಂದ ಟಾಟಾದವ್ರಿಗೂ ಕೂಡ ಈ ಸಂದರ್ಭದಲ್ಲಿ, ಬೇರೆಯವರಾದರೆ ಜಾಸ್ತಿ ಕೇಳಿರೋದು, ಅವರು ಅದೇ ರೇಟ್ಗೆ ಒಪ್ಕೊಂಡಿದ್ದು. ನಮ್ಮ ಸಂಸ್ಥೆ ಮುಖಾಂತರ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾರೆ. ಮತ್ತು ಒಟ್ಟು ನಮ್ಮಲ್ಲೀಗ 1436 ಬಸ್ಸು ಓಡ್ತಾ ಇದೆ, ಪ್ಲಸ್ 148 ಆ್ಯಡ್ ಆಯಿತು.
ಸರ್, ಈ 148 ಬಸ್ಸುಗಳಲ್ಲಿ
ಬಸ್ಸಸ್ಸು AC ಬಿಟ್ಟರೆ ಎಲ್ಲ ಬಸ್ಸಸ್ಸು ಉಚಿತ ಮಹಿಳೆಯರು. ಒಟ್ಟಿಗೆ ನಮ್ಮಲ್ಲಿ 1783 ಬಸ್ಸು. ಎಷ್ಟು?
79.
ಈಗ ಬೇಕಾದಷ್ಟು ಕಾರುಗಳು ಬರ್ತಿದೆ, ಎಲೆಕ್ಟ್ರಿಕ್ಕು ಆಟೋ ಬರ್ತಾ ಇದೆ, ಟೂ ವೀಲರ್ಸ್ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಪೊಲ್ಯೂಷನ್ ಕಡಿಮೆ ಆಗಬೇಕಂದ್ರೆ ಎಲೆಕ್ಟ್ರಿಕ್ ಬಸ್ಸಸ್ಸು ಹೆಚ್ಚು ಬರಬೇಕಾಗುತ್ತೆ. ಇನ್ನು ಮುಂದಕ್ಕೆ ಹೈಡ್ರೋ ಕೂಡ ಈಗಾಗಲೇ R&D ಮಾಡ್ತಾ ಇದ್ದಾರೆ, ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್.
ಹೆಣ್ಮಕ್ಳು.
ಹೈಡ್ರೋನು ಬರ್ಬೋದು, ಸೋಲಾರು ಬರ್ಬೋದು.
ಹೆಣ್ಮಕ್ಳು ಉಚಿತ. 148.
ಫ್ಯೂಚರಲ್ಲಿ ಇದೆಲ್ಲ ಬಂದರೆ ಪೊಲ್ಯೂಷನ್ ಕಡಿಮೆ ಆಗುತ್ತೆ. ಮತ್ತು ನಮಗೆ ಕೇಂದ್ರ ಸರ್ಕಾರ ಕೂಡ 4,500 ಬಸ್ ಕೊಟ್ಟಿದ್ದಾರೆ. 4.5 ಪ್ಲಸ್ ಇದೊಂದು 1780 ಚಿಲ್ಲರೆ ಆದರೆ ಇನ್ನೊಂದು 3 ವರ್ಷದಲ್ಲಿ ಅತಿ ಹೆಚ್ಚು ಎಲೆಕ್ಟ್ರಿಕ್ ಬಸ್ಸುಗಳಿರ್ತಕ್ಕಂಥ ನಗರ ನಮ್ಮ 212 ಇದೆ.
ಹೌದು ಸರ್.
ಅವ್ರಿಗೆ 2,500 ಕೊಟ್ಟಿದ್ದಾರೆ.
ಹೌದು.
ಅಂದರೆ ಅವ್ರದ್ದು 4700 ಆಗುತ್ತೆ, ನಮ್ದು 6,000 ಚಿಲ್ಲರೆ ಆಗುತ್ತೆ. ಮತ್ತು ಈ ಬಸ್ಸಸ್ಸು ನಮ್ಮ ಸಂಸ್ಥೆಗೆ ಕೊಟ್ಟಿದ್ದಾರೆ.
2200, 200.
ಆದರೆ ಇದು ಕಂಪ್ನೀಸು, ಈಗ ಟಾಟಾ ನಾನು ಹೇಳಿದಲ್ಲ ಕಂಪ್ನೀಸು ಇಂಥವ್ರು ಬರ್ತಾರೆ, ಪಾರ್ಟಿಸಿಪೇಟ್ ಮಾಡ್ತಾರೆ.
ಹಾಂ ಸರ್.
ಅವ್ರ ಹತ್ರ ನಾವು ಬಾಡಿಗೆ ಕೊಡಬೇಕು. ನಮ್ಮ ಸಂಸ್ಥೆಗಳಿಗೆ ಕೊಟ್ಟರೆ ಚೆನ್ನಾಗಿರುತ್ತೆ. ಆದರೆ ಪಾಲಿಸಿ ಚೇಂಜ್ ಮಾಡಿದ್ದಾರೆ ದೇಶದಲ್ಲಿ ನಮ್ಮಲ್ಲಿ ಒಂದು.